ಹೊಸ ವರ್ಷ ವಿಶೇಷವಾಗಿ ಅಲಂಕಾರ ಆಗಿದೆ, ಪೂಜೆ ಆಗಿದೆ, ಏನೇನು ಸೇವೆಗಳಾಗ್ತಾ ಇದೆ?
ಹೌದು, 2025 ಕ್ರೈಸ್ತ ವರ್ಷ ಜನವರಿ 1 ವಿಶೇಷವಾದಂಥ ಹೊಸ ವರ್ಷದ ಆಚರಣೆಯನ್ನು ದೇವಿಯ ದರ್ಶನ ಪಡೆಯುವ ರೀತಿಯಲ್ಲಿ ಭಕ್ತರು ಬಹಳಷ್ಟು ಜನ ಬಂದು ದರ್ಶನವನ್ನು ಪಡೀತಾ ಇದ್ದಾರೆ. ಇದರಲ್ಲಿ ಈ ದಿನ ಪ್ರಾತಃ ಕಾಲ ಧನುರ್ಮಾಸ ಪೂಜೆ ಇರೋದ್ರಿಂದ 3:30ಗೆ ಅಭಿಷೇಕ, ಪಂಚಾಮೃತಾಭಿಷೇಕ, ಆ ನಂತರದಲ್ಲಿ ವಿಶೇಷವಾದಂಥ ಹೂವಿನ ಅಲಂಕಾರ, ಪ್ರಾಕಾರೋತ್ಸವ, ಇವೆಲ್ಲ ವಿಶೇಷವಾದ ಪೂಜೆಗಳು ನಡೆದಿದೆ. ಭಕ್ತಾದಿಗಳೆಲ್ಲರೂ ಬಂದು ಈ ಪೂಜೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳೋದರಲ್ಲಿ ಪಾತ್ರರಾಗಿದ್ದಾರೆ. ಹಾಗೂ ಈ ದಿನ ಬಹಳಷ್ಟು ಜನ ದೇವಿಯ ದರ್ಶನವನ್ನು ಪಡೆಯುವ ಒಂದು ನಿರೀಕ್ಷೆ ಇರೋದ್ರಿಂದ ಭಕ್ತರಿಗೆ ಸರಾಗವಾಗಿ ಕ್ಯೂನಲ್ಲಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಾಗಿದೆ. ಆನಂತರ ದೇವಿಯ ಪ್ರಸಾದವನ್ನು ಸಹ ಸ್ವೀಕರಿಸೋದಕ್ಕೆ ವಿಶೇಷವಾದಂತಹ ಅನ್ನ ನೈವೇದ್ಯ ಪ್ರಸಾದವನ್ನು ಸಹ ಮಾಡಲಾಗಿದೆ. ಬಹಳಷ್ಟು ಜನ ಭಕ್ತರು ಈ ದಿನ ದೇವಿಯ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳೋದ್ರಲ್ಲಿ ತಲ್ಲೀನರಾಗಿದ್ದಾರೆ.
ಇವತ್ತೇನಾದರೂ ವಿಶೇಷ ಅಲಂಕಾರ ಪೂಜೆಗಳಿದ್ದಾವೆ ಮತ್ತೆ?
ಹೌದು, ವಿಶೇಷವಾದ ಹೂವಿನ ಅಲಂಕಾರ. ದೇವಿಗೆ ಫಲಪುಷ್ಪಂ ತೋಯಂ ಅಂತ ಹೇಳಿ ಆ ಪುಷ್ಪವನ್ನು, ಫಲಗಳನ್ನು ದೇವಿಗೆ ಸಮರ್ಪಣೆ ಮಾಡಿದರೆ ಅದರ 10ರಷ್ಟು ಫಲವನ್ನು ತಿರುಗಿ ಅವರಿಗೆ ಭಕ್ತರಿಗೆ ಕೊಡ್ತಾರೆ ಅನ್ನೋ ನಂಬಿಕೆ. ಆ ನಂಬಿಕೆಯಿಂದ ದೇವಿಗೆ ವಿಶೇಷವಾದಂಥ ಹೂವನ್ನು ದರ್ಶನ ಮಾಡಿಸಿ, ಪೂಜೆ ಮಾಡಿಸಿ ಎಲ್ಲವನ್ನೂ ಮಾಡಿರ್ತಾರೆ. ಭಾಳಷ್ಟು ಜನ ಭಕ್ತರು ತಾವು ಬರೋವಾಗ ಬರೀ ಕೈಯಲ್ಲಿ ಬರದೆ ಹೂವು, ಹಣ್ಣು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಮಡ್ಲಕ್ಕಿ, ಸೀರೆ ಇಂಥವೆಲ್ಲವನ್ನು ದೇವರಿಗೆ ಸಮರ್ಪಣೆ ಮಾಡಿ ತಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ತಾ ಇದ್ದಾರೆ.